ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ನಡೆದಿದೆ ಎಂಬುದನ್ನು ತಿಳಿಯೋಕ್ಕೂ ಮುನ್ನ ಇನ್ನೂ ಕೂಡ ನಮ್ಮ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ಹಾಗೂ ಭಾಗ್ಯಲಕ್ಷ್ಮಿ ಧಾರಾವಾಹಿ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಿಳಿಸಿ ಸ್ನೇಹಿತರೆ. ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ತಾಂಡವ್ ಶ್ರೇಷ್ಠನ ಮನೆ ಹತ್ರ ಬಂದಿರ್ತಾನೆ. ಬಂದಿರೋ ಸಮಯದಲ್ಲಿ ಮನೆ ಹತ್ರ ಎಲ್ಲವನ್ನ ನೋಡ್ತಿರ್ತಾನೆ. ಎಲ್ಲವನ್ನು ಗಮನಿಸಿ ಬಾಗಿಲು ತಟ್ತಾನೆ. ಬಾಗಿಲು ತಟ್ಟಿದಾಗ ಅಲ್ಲಿ ಶ್ರೇಷ್ಠ ಕೂಡ ಇರೋದಿಲ್ಲ. ಅದೇ ಸಂದರ್ಭದಲ್ಲಿ ಫೋನನ್ನು ತಗೊಳ್ತಾನೆ. ಫೋನನ್ನು ಕೂಡ ಮಾಡ್ತಾನೆ. ಫೋನ್ ಕೂಡ ಸ್ವಿಚ್ ಆಫ್ ಬರ್ತಿದೆ. ಅಯ್ಯೋ, ಎಲ್ಲೋ ಹೋಗ್ಬಿಟ್ಟಿದ್ದಾಳಪ್ಪ ಇವಳು ಅಂದ್ಬಿಟ್ಟು ಅನ್ಕೋತಿರ್ತಾಳೆ. ಅದೇ ಸಂದರ್ಭದಲ್ಲಿ ಮೆಸೇಜ್ನು ಕೂಡ ನೋಡಿಲ್ಲ ಅಂದ್ಬಿಟ್ಟು ಎಲ್ಲ ಕಡೆ ನೋಡಿ ತುಂಬ ಗಾಬರಿ ಆಗ್ತಾನೆ. ಅದೇ ಸಂದರ್ಭದಲ್ಲಿ ಕೆಳಗಿಳಿದು ಬರುವಾಗ ಅಲ್ಲಿಯ ಮನೆಯ ಓನರ್ ಆಂಟಿನ ನೋಡ್ತಾನೆ. ನೋಡ್ಬಿಟ್ಟು, ಅಜ್ಜಿ ಇಲ್ಲಿ ಶ್ರೇಷ್ಠ ಎಲ್ಲಿ ಅಜ್ಜಿ ಅಂತ ಕೇಳ್ತಾಳೆ. ಅದಕ್ಕೆ ಯಾಕಪ್ಪ, ಏನು ಸಮಾಚಾರ? ಆ ಶ್ರೇಷ್ಠನ ನಮ್ಮ ಮನೇಲಿ ಬಾಡಿಗೆ ಕೊಟ್ಟು ಇವಾಗ ಅನುಭವಿಸ್ತಿರೋ ಸಮಸ್ಯೆಗಳೇ ಸಾಕು. ಅವಳಿಂದ ನಮಗೆ ಯಾವುದೇ ರೀತಿ ಒಂದು ಒಳ್ಳೆಯದಾಗ್ತಿಲ್ಲ, ಎಲ್ಲರೂ ಬರೀ ನಮಗೆ ಕೆಟ್ಟದ್ದೇ ಆಗ್ತಿದೆ. ಹೋಗಿ ಹೋಗಿ ನೀನು ಅದರಲ್ಲಿ ಕೇಳ್ತಿದ್ದಿಲ್ಲಪ್ಪ ಅಂತ ಹೇಳ್ತಾಳೆ. ಅದಕ್ಕೆ ಯಾಕಜ್ಜಿ ಈ ಥರ ಎಲ್ಲ ಮಾತಾಡ್ತೀರಾ, ನಾನು ಶ್ರೇಷ್ಠ ಎಲ್ಲಿ ಅಂತ ಕೇಳಿದೆ ಅಷ್ಟೇ ಅಂತ. ಅಯ್ಯೋ ಶ್ರೇಷ್ಠ ಎಲ್ಲರೂ ಹೋಗಲಿ, ನನಗೇನಪ್ಪ ಆಗಬೇಕು ಅಂತ ಹೇಳ್ತಾಳೆ. ಅದೇ ಸಂದರ್ಭದಲ್ಲಿ ಅವಳು ಎಲ್ಲರೂ ಹಾಳು ಬಿದ್ದೋಗಲಿ ಅಂತ ಹೇಳ್ತಾಳೆ. ಇದನ್ನೆಲ್ಲ ಮರೆಯಲ್ಲಿ ನಿಂತು ಭಾಗ್ಯ ಇದನ್ನೆಲ್ಲ ಗಮನಿಸಿರ್ತಾಳೆ. ಗಮನಿಸಿರುವ ಸಂದರ್ಭದಲ್ಲಿ ಏನು ಮಾಡ್ತಿದ್ದಾರೆ ಇವರು ಇಲ್ಲಿ ನಿಂತ್ಕೊಂಡು, ಆ ಅಜ್ಜಿ ಕೈಲಿ ಎಲ್ಲ ಮಾತನ್ನ ಕೇಳ್ತಿದ್ದಾರಲ್ಲ ಅಂದ್ಬಿಟ್ಟು ಮನಸ್ಸಲ್ಲೇ ಭಾಗ್ಯ ಅನ್ಕೋತಿರ್ತಾಳೆ. ಅದೇ ಸಂದರ್ಭದಲ್ಲಿ ಈ ತಾಂಡವ್ ಏನು ಮಾಡ್ತಾನೆ, ತುಂಬ ಗಾಬರಿ ಆಗಿರ್ತಾನೆ. ಎಲ್ಲಿ ಹೊರ್ಟೋಗ್ಬಿಟ್ಲು ಇವಳು, ಏನು ಮಾಡ್ತಿದ್ದಾಳೆ ಅಂದ್ಬಿಟ್ಟು. ಅದಕ್ಕೆ ಸರಿ ಆಯಿತು ನೋಡೋಣ ಎಲ್ಲರೂ ಅಂದ್ಬಿಟ್ಟು ಹೊರಗಡೆ ಬರ್ತಿರುವ ಸಂದರ್ಭದಲ್ಲಿ ಅವಳ ಎದುರಿಗೆ ಭಾಗ್ಯ ಬರ್ತಾಳೆ. ಭಾಗ್ಯ ಬಂದಂಥ ಸಂದರ್ಭದಲ್ಲಿ, ರೀ ಏನು ರೀ ಮಾಡ್ತಿದ್ದೀರಾ ಇಲ್ಲಿ, ಇನ್ನೂ ನೀವು ಅವ್ರ ಸವಾಸನ ಬಿಟ್ಟಿಲ್ವಾ, ಶ್ರೇಷ್ಠನ ಸವಾಸ ಬಿಟ್ಟಿಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ತಾಂಡವ್ ಹೇಳ್ತಾನೆ, ನೀನೇನೇ ಇಲ್ಲಿ ಏನು ಮಾಡ್ತಿದ್ದೀಯಾ, ನನ್ನೇನು ವಾಚ್ ಮಾಡೋಕೆ ಬಂದಿದ್ದೀಯಾ ಅಂತ ಕೇಳ್ತಾನೆ. ಅದಕ್ಕೆ ಅಲ್ಲ ಕಣ್ರಿ, ವಾಚ್ ಅಲ್ಲ ಕಣ್ರಿ, ನೀವು ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಿದ್ದೀರಾ, ನೀವು ಸ್ನೇಹಿತೆ ಫ್ರೆಂಡು ಅಂದ್ಬಿಟ್ಟು ಇಷ್ಟೊಂದೆಲ್ಲ ನೀವು ಯಾಕೆ ತಲೆ ಕೆಡ್ಸ್ಕೊತೀರಾ, ಅಜ್ಜಿ ಎಂತೆಂಥ ಮಾತನ್ನು ಆಡ್ತಿದ್ದಾರೆ, ನೀವು ಇದನ್ನೆಲ್ಲ ಗಮನಿಸ್ಲಿಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ಈ ಅದೆಲ್ಲ ನಿನ್ಗೆ ಯಾಕೆ ಬೇಕು ಹಂಗೆ ಹಿಂಗೆ ಅಂದ್ಬಿಟ್ಟು ಎಲ್ಲ ರೇಗಾಡ್ತಾನೆ. ಇದೇ ಸಂದರ್ಭದಲ್ಲಿ ನೆಕ್ಸ್ಟ್ ಸೀನಲ್ಲಿ ಏನಾಗುತ್ತೆ ಅಂದರೆ, ಮನೆಯಲ್ಲಿರುವಂತಹ ಭಾಗ್ಯನ ಮಗ ಏನಿರ್ತಾನೆ ಅವನು ಮತ್ತು ಅವರ ಅಕ್ಕ ಇಬ್ಬರು ಸೇರಿ ಮನೇಲಿ ನಾನು ಇವತ್ತು ರಜೆ ಇರೋದ್ರಿಂದ ಆಟ ಆಡಬೇಕು, ಅದಕ್ಕೆ ನಾವು ಕ್ರಿಕೆಟ್ ಬಾಲ್ ಏನಿರುತ್ತೆ ಅದನ್ನು ಆಟ ಆಡೋಣ ಅಂದ್ಬಿಟ್ಟು ಮಾತಾಡ್ಕೊಳ್ತಾರೆ. ಆಯಿತು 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 ಗುಂಡಣ್ಣ ಅಂದ್ಬಿಟ್ಟು ಅವಳು ಹೇಳ್ತಾಳೆ. ಅದೇ ಸಂದರ್ಭದಲ್ಲಿ ಎಲ್ಲಿದೆ ಈಗ ಅದು ಕ್ರಿಕೆಟ್ ಬ್ಯಾಟು ಬಾಲು ಅಂದಾಗ ಸಂದರ್ಭದಲ್ಲಿ ಅಲ್ಲಿರುವಂತಹ ಸ್ಟೋರ್ ರೂಮ್ಗೆ ಹೋಗಬೇಕು ಅಂತ ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ಶ್ರೇಷ್ಠ ಕೂಡ ಕಿರಿಸ್ತಿರ್ತಾಳೆ. ಅದನ್ನು ಅಯ್ಯೋ ಈಗ ಏನು ಮಾಡೋದು ಅಂದ್ಬಿಟ್ಟು ಹೋಗ್ತಾ ಇರ್ತಾರೆ. ಅದಕ್ಕೆ ಅದೇ ಸಂದರ್ಭದಲ್ಲಿ ಬರುವಂಥ ಕುಸುಮ ಗುಂಡಣ್ಣ ಕರಿತಾಳೆ. ಗುಂಡಣ್ಣ ಅಂತ ಜೋರಾಗಿ ಕಿರಿಸ್ತಾಳೆ. ಅದಕ್ಕೆ ಅಜ್ಜಿ ಏನಜ್ಜಿ ಅಂತ ಹೇಳ್ತಾನೆ. ಅದಕ್ಕೆ ಎಲ್ಲಿಗೆ ಹೋಗ್ತಿದ್ದೀಯಾ ನೀನು ಅಂತ ಹೇಳ್ತಾರೆ. ನಾನು ಸ್ಟೋರ್ ರೂಮ್ಗೆ ಹೋಗ್ತಿದ್ದೀನಿ, ನಾನು ಇವತ್ತು ಆಟ ಆಡಬೇಕು ಮತ್ತು ಕ್ರಿಕೆಟ್ ಬ್ಯಾಟು ಬಾಲ್ ಎಲ್ಲ ಒಳಗಡೆ ಇದೆ ತಗೊಬರ್ತೀನಿ ಅಂತ.
ಏನೋ ನೀನು ಆಟ ಆಡೋ ಅವಶ್ಯಕತೆ ಇಲ್ಲ, ನೀನು ಆರಾಮಾಗಿ ನಿನ್ನ ಮನೆಯಲ್ಲೇ ಇರು, ಯಾವ ಆಟನೂ ಆಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲ ಅಜ್ಜಿ, ನಾನು ಆಟ ಆಡಲೇಬೇಕು, ನಾನು ಇವತ್ತು ನಾನು ಆಡಿ ಸುಮಾರು ದಿನ ಆಗಿದೆ ಅಂತ ಅಂತಾರೆ. ಅದಕ್ಕೆ ಗುಂಡಣ್ಣ ಅನ್ಕೊಂಡು ಕಿರಿಚ್ತಿರ್ತಾಳೆ. ಅದೇ ಸಂದರ್ಭದಲ್ಲಿ ರೂಮಲ್ಲಿರುವಂತಹ ಅವರ ತಾತ ಏನು ಮಾಡ್ತಾರೆ, ಹೊರಗಡೆ ಬರ್ತಾರೆ. ಏನು ಇಷ್ಟೊಂದು ಗಲಾಟೆ ಮಾಡ್ತಿದ್ದೀರಲ್ಲ, ಅದು ನಮ್ಮ ರೂಮ ಹತ್ತಿರ ಗಂಟೆ ಕೇಳಿಸ್ತಾ ಇದೆ ಅಂದ್ಬಿಟ್ಟು ಹೇಳ್ತಿರ್ತಾರೆ. ಇದೇ ಸಂದರ್ಭದಲ್ಲಿ ಅವರು ಬಂದಿರುವಂಥ ನೋಡಿ ಆಯಿತು ಬಿಡು ಅಂತ ಹೇಳ್ತಾಳೆ. ಅದಕ್ಕೆ ಮನೆಯಲ್ಲಿ ಸ್ಟೋರ್ ರೂಮಲ್ಲಿ ತುಂಬ ಧೂಳಿದೆ, ಅದನ್ನು ಯಾವುದು ಕ್ಲೀನ್ ಮಾಡಿಲ್ಲ ಇನ್ನೂ, ಅದರಿಂದ ನೀನೇನಾದ್ರು ಒಳಗಡೆ ಹೋಯ್ತು ಅಂದರೆ ನಿನಗೆ ಅಲರ್ಜಿ ಆಗುತ್ತೆ ಅಂತ ಅವರ ಗಂಡನಿಗೆ ಕುಸುಮ ಹೇಳ್ತಾಳೆ. ಅದಕ್ಕೆ ಆಯಿತು ಆಯಿತು ಬಿಡು, ಮಕ್ಕಳಿಗಿಂತ ಹೆಚ್ಚು ನಾನು ತಗೊಬರ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ನೀವೆಲ್ಲ ಏನು ತಗೊಬರೋ ಅವಶ್ಯಕತೆ ಇಲ್ಲ, ಇವತ್ತು ಕ್ರಿಕೆಟ್ ಆಡಲಿಲ್ಲ ಅಂತಂದರೆ ಏನೂ ಆಗೋದಿಲ್ಲ, ಆರಾಮಾಗಿ ನೀವು ಮನೇಲಿ ರೆಸ್ಟ್ ಮಾಡಿ ನೀವು ಅಂದ್ಬಿಟ್ಟು ಕುಸುಮ ಅವರ ಗಂಡನಿಗೆ ಹೇಳ್ತಾರೆ. ಭಾಗ್ಯ ಮತ್ತು ತಾಂಡವ್ ಮಾತಾಡ್ತಿರ್ತಾರೆ. ಅದೇ ಸಂದರ್ಭದಲ್ಲಿ ಅಲ್ಲ ಕಣ್ರಿ, ನೀವು ಯಾಕ್ರಿ ಇಲ್ಲಿಗೆ ಬಂದ್ರಿ ಅಂತ ಕೇಳ್ತಿರುವಾಗ, ಆಯಿತು ನೀನೇನಕ್ಕೆ ಇಲ್ಲಿಗೆ ಬಂದಿದೀಯಾ ಅಂತ ಹೇಳ್ತಾನೆ ತಾಂಡವ್. ಅದಕ್ಕೆ ನಾನು ಶ್ರೇಷ್ಠನ ಹತ್ರ ನನಗೆ ಇರುವ ಕೆಲವು ಅನುಮಾನಗಳನ್ನು ನಾನು ಬಗೆಹರಿಸ್ಕೋಬೇಕು, ಅದಕ್ಕೆ ನಾನು ಬಂದಿದ್ದೇನೆ ಅಂತ ಹೇಳ್ತಾಳೆ. ಅದಕ್ಕೆ ಶ್ರೇಷ್ಠನ ಹತ್ರ ನಿನಗೇನೋ ಅನುಮಾನಗಳಿದೆ ಅಂತ ಹೇಳ್ತಾಳೆ. ಅಲ್ಲ ರೀ, ಆ ಹುಡುಗ ಯಾರು ತಾಂಡವ್ ಅಂತ ಇದ್ದಾನಲ್ಲ, ಅವನ್ನ ನಾನು ನೋಡಬೇಕು ಅಂತ ಹೇಳ್ತಾನೆ. ಅದಕ್ಕೆ ಅವ್ನು ನೋಡ್ಬೇಕಾ, ಏನಕ್ಕೆ ನೋಡ್ಬೇಕು ನೀನು ಅಂತ ತಾಂಡವ್ ಹೇಳ್ತಾನೆ. ಅದಕ್ಕೆ ಹೇಳ್ತಾಳೆ, ತರುಣ್ ಫೋಟೋ ಏನಾರು ನಿಮ್ಮ ಹತ್ರ ಇದೆಯೇನ್ರಿ, ಸ್ವಲ್ಪ ಹೇಳಿ, ಅದನ್ನೇ ನಾನು ಇವ್ರ ಶ್ರೇಷ್ಠನ ಹತ್ರ ಕೇಳಕ್ಕೆ ಬಂದೆ ಅಂತ ಹೇಳ್ತಿರ್ತಾಳೆ. ಅದೇ ಸಂದರ್ಭದಲ್ಲಿ ಓ ತರುಣ್ ಫೋಟೋನೇನೋ ತಾಂಡವ್ ಹೇಳ್ತಾನೆ, ತರುಣ್ ಫೋಟೋನ ನಾನು ಜೇಬಲ್ಲಿ ಇಟ್ಕೊಂಡು ತಿರ್ಗಾಡ್ತೀನ, ಅವನಿಗೂ ನನಗೆ ಏನು ಸಂಬಂಧ, ನನ್ನ ಯಾಕೆ ಈ ಪ್ರಶ್ನೆ ಕೇಳ್ತಿದ್ದೀಯ ನೀನು ಅಂತ ಹೇಳ್ತಾನೆ. ಅದೇ ಸಂದರ್ಭದಲ್ಲಿ ಅವ ಹೇಳ್ತಾಳೆ, ಅಲ್ಲ ಕಣ್ರಿ, ಶ್ರೇಷ್ಠನಿಗೆ ಮದುವೆಗೆ ಸೀರೆ ತೆಗೆಯೋದು ನೀವು, ಮತ್ತು ಶ್ರೇಷ್ಠನ ಅಲ್ಲಿಗೆ ಇಲ್ಲಿಗೆ ಕರ್ಕೊಂಡೋಗಿ ಫ್ರೆಂಡು ಅಂತ ಹೇಳ್ತೀರ ನೀವು, ಆದರೆ ಅವ್ನ ಫೋಟೋ ಮತ್ತು ಅವ್ನು ನೋಡಿಲ್ಲ ಅಂತ ಹೇಳ್ತಿದ್ದೀರಲ್ರಿ ನೀವು ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ನನಗೆ ಯಾಕೆ ಇಷ್ಟೊಂದೆಲ್ಲ ಹಿಂಸೆ ಕೊಡ್ತಿದ್ದೀಯ ನೀನು ಅಂತ ಹೇಳ್ತಾನೆ. ಅದಕ್ಕೆ ಒಂದು ಕ್ಷಣ ಹೊರಗಡೆ ಹೋಗಿ ತಾಂಡವ ಅನ್ಕೋತಾನೆ ಮನಸ್ಸಲ್ಲಿ, ಏನಾದರೂ ಭಾಗ್ಯನಿಗೆ ನಾನು ಎಲ್ಲನೂ ಹೇಳ್ಬಿಡ್ಲಾ ಅಂತ ಮನ್ಸಲ್ಲಿ ಅನ್ಕೊತಿರ್ತಾನೆ. ನಾನು ಹೇಳ್ಬಿಟ್ರೆ ಅವಳು ಯಾವ ಥರ ರಿಯಾಕ್ಷನ್ ಮಾಡ್ತಾಳೆ ಏನೋ, ಅಥವಾ ಅವಳ ರಿಯಾಕ್ಷನ್ ಜೊತೆಗೆ ಅವಳು ಡೈವರ್ಸ್ಗೆ ಪೇಪರ್ಗೆ ಸೈನ್ ಹಾಕಲ್ಲ ಅಂತ ಹೇಳ್ಬಿಟ್ರೆ ಏನು ಮಾಡೋದು, ಮತ್ತು ಡೈವರ್ಸ್ ಕೊಡಲ್ಲ ಅಂತ ಹೇಳಿಬಿಟ್ರೆ ಏನು ಮಾಡೋದು, ಹೇಳಲ್ಲ ಬೇಡವಾ ಅಂತ ಮನಸ್ಸಲ್ಲಿ ಅನ್ಕೋತಿರ್ತಾನೆ. ಅದೇ ಸಂದರ್ಭದಲ್ಲಿ ಕುಸುಮ ಆಂಟಿ ಹೇಳಿದ ಮಾತು ತಾಂಡವ್ಗೆ ನೆನಪಾಗುತ್ತೆ. ಒಂದು ತಿಂಗಳಲ್ಲಿ ಅವಳಿಗೆ ನೀನು ಯಾವ ರೀತಿ ಕೇಳ್ತೀಯೋ ಆ ರೀತಿ ಅವಳನ್ನ ರೆಡಿ ಮಾಡಿ ನಿನಗೆ ಇಷ್ಟಪಡೋ ರೀತಿ ನಾನು ಮಾಡ್ತೀನಿ ಅಂತ ಹೇಳಿರ್ತಾನೆ. ಅದಕ್ಕೆ ಅಮ್ಮ ಹೇಳುತ್ತಲ್ಲ, ಸುಮ್ಮನೆ ದುಡುಕಿ ನಿರ್ಧಾರಗಳ ತಗೊಳ್ಳೋದು ಬೇಡ, ಈ ಬೇರೆ ವಿಚಿತ್ರ ಹೆಂಗಸು ಈ ಭಾಗ್ಯ, ಅದರಿಂದ ಸ್ವಲ್ಪ ಕಾದು ನೋಡೋಣ ಅಂತ ಹೇಳ್ಬಿಟ್ಟು ಏನು ಮಾಡ್ತಾನೆ, ಹೊರಗಡೆ ಹೋಗ್ತಾನೆ. ಅದೇ ಸಂದರ್ಭದಲ್ಲಿ ಅಲ್ಲಿರುವಂಥ ಶ್ರೇಷ್ಠ ಮನೆಯ ಓನರ್ ಯಾರಿರ್ತಾರೆ ಅವರು ಅಜ್ಜಿ ಬರ್ತಾರೆ. ಬಂದು, ಅಯ್ಯೋ ಭಾಗ್ಯ, ನೀನೇನಿಲ್ಲಿ, ಎಷ್ಟು ದಿನ ಆಯಿತು ಭಾಗ್ಯ ನೀನು ನೋಡಿ ಅಂತ ಹೇಳ್ಬಿಟ್ಟು, ಬಾ ಮನೆ ಒಳಗಡೆ ಬಾ ಬಾ ಅಂತ ಹೇಳ್ತಿರ್ತಾಳೆ. ಅದಕ್ಕೆ ಅದೇ ಸಂದರ್ಭದಲ್ಲಿ ಕಾರ್ಲಿ ತಾಂಡವ್ ಪಾಸ್ ಆಗ್ತಾನೆ. ಅದಕ್ಕೆ ಅಜ್ಜಿ ಇವ್ರು ಗೊತ್ತಾ ನಿಮಗೆ ಅಂತಾರೆ. ಅಯ್ಯೋ ಇವನು ಯಾವಾಗಲೂ ಬರೀ ಶ್ರೇಷ್ಠ ಶ್ರೇಷ್ಠ ಅಂದ್ಕೊಂಡು ಬರ್ತಿರ್ತಾನೆ ಮನೆಗೆ, ಅವಾಗವಾಗೆಲ್ಲ ಬರ್ತಾನೆ, ಮತ್ತು ಅವನು ಎಲ್ಲೆಲ್ಲಿಗೋ ಕರ್ಕೊಂಡು ಹೋಗ್ತಾನೆ ಅಂತ ಹೇಳ್ತಾಳೆ. ಮತ್ತು ಅಲ್ಲ ಅಜ್ಜಿ, ಇವರು ಫ್ರೆಂಡು ಅಂತ ಹೇಳ್ತಾನೆ ಭಾಗ್ಯ. ಅದಕ್ಕೆ ಅಜ್ಜಿ ಹೇಳ್ತಾಳೆ, ಹೌದು ಕಣಮ್ಮ, ನನ್ನ ಮಗನಿಗೂ ಫ್ರೆಂಡ್ ಇದ್ದಾರೆ, ಆದರೆ ಈ ಥರ ಎಲ್ಲ ನನ್ನ ಮಕ್ಕಳು ಮಾಡೋದಿಲ್ಲ, ಇವನು ಯಾವಾಗಲೂ ಇಲ್ಲೇ ಇರ್ತಾನೆ, ಯಾವಾಗಲೂ ಇಲ್ಲೇ ಇರ್ತಾನೆ, ಯಾವಾಗಲೂ ಅಲ್ಲಿಗೆ ಇಲ್ಲಿಗೆ ಕರ್ಕೊಂಡು ಹೋಗ್ತಾನೆ ಅಂತ ಹೇಳ್ತಾಳೆ. ಹಂಗಂದ ತಕ್ಷಣ ಇವಳು ಭಾಗ್ಯನಿಗೆ ಸ್ವಲ್ಪ ಶಾಕ್ ಆಗುತ್ತೆ, ಅಯ್ಯೋ ಏನಾಗಿದೆಯೋ ಏನೋ ಅಂತ. ಅದಕ್ಕೆ ಬಾ ಭಾಗ್ಯ ಬಾ ಒಳಗಡೆ ಅಂದ್ಬಿಟ್ಟು ಅಜ್ಜಿ ಒಳಗಡೆ ಕರ್ಕೊಂಡು ಹೋಗ್ತಾಳೆ. ಅದೇ ಸಂದರ್ಭದಲ್ಲಿ ಮನೆಯಲ್ಲಿ ಸ್ಟೋರ್ ರೂಮಲ್ಲಿ ಕೂಡಾಕಿರುವ ಶ್ರೇಷ್ಠನ ನೋಡೋಕ್ಕೆ ಕುಸುಮ ಮತ್ತು ಪೂಜಾ ಇಬ್ಬರು ಕೂಡ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಕುಸುಮ ಆಂಟಿ ಅವಳನ್ನ ಬಾಯಿಗಾಕಿರುವ ಮಾಸ್ಕ್ನ ತೆಗೆದು ಹೇಳ್ತಾರೆ, ಸ್ವಲ್ಪ ನೀರು ಕುಡಿಸಿ ಅವಳಿಗೆ ಅಂತ ಪೂಜನ್ಗೆ ಹೇಳ್ತಾರೆ. ಅದಕ್ಕೆ ಬಾಯಿ ತೆಗೆದ ತಕ್ಷಣ ಶ್ರೇಷ್ಠ ಹೇಳ್ತಾಳೆ, ಓ ಆಂಟಿ, ಏನು ನಮ್ಮ ಮೇಲೆ ಇಷ್ಟೊಂದು ಪ್ರೀತಿನ ನಿಮಗೆ ಅಂತ ಹೇಳ್ತಾಳೆ. ಅದೇ ಸಂದರ್ಭದಲ್ಲಿ ನೋಡು, ನೀನು ಹಿಂಗೆ ಆಡಿದ್ರೆ ನಿನ್ನ ಬಿಡೋದಿಲ್ಲ ನಾನು, ನಿನ್ನ ಬಿಡಬೇಕು ಅಂದರೆ ನಾನು 3 ಕಂಡೀಷನ್ ಹೇಳ್ತೇನೆ, ಆ ಥರ ನೀನು ಮಾಡಬೇಕಾಗತ್ತೆ ಅಂತ ಹೇಳ್ತಾರೆ. ಅದ್ಯಾವುದಪ್ಪ ಕಂಡೀಷನ್ ಅಂದರೆ, ನನ್ನ ಮಗನ ತಂಟೆಗೆ ಬರಬಾರ್ದು ಮತ್ತು ಮದುವೆ ವಿಚಾರನ ಕೇಳಬಾರ್ದು ಮತ್ತು ನನ್ನ ಮನೆಯ ವಿಚಾರಕ್ಕೆ ನೀನು ಬರಬಾರ್ದು ಅಂತ ಹೇಳ್ತಾರೆ. ಇದೇ ಸಂದರ್ಭದಲ್ಲಿ ಕುಸುಮ ಆಂಟಿಯ ಮಾತುಗಳನ್ನ ಕೇಳಿ ಶ್ರೇಷ್ಠ ತುಂಬ ನಗ್ತಾಳೆ. ಅಯ್ಯೋ ಏನು ಆಂಟಿ ಈ ಥರ ಎಲ್ಲ ಮಾತಾಡ್ತಿದ್ದೀರಾ, ನಾನು ಇಲ್ಲಿ ಬಂದಿರೋದೇ ಮತ್ತು ಎಲ್ಲವನ್ನ ಹೇಳೋಕ್ಕೆ ಮತ್ತು ನಿಮ್ಮ ಮಗನ್ನ ನಾನು ಮದುವೆ ಆಗೋಕೆ ಅಂತ ಹೇಳ್ತಾಳೆ. ಅದಕ್ಕೆ ಪೂಜೆ ಹೇಳ್ತಾಳೆ, ಏನು ತಕ್ಷಣ ಅವಳ ಬಾಯಿಗೆ ತುರುಕ್ಬಿಡ್ತಾಳೆ, ನೋಡು ಈ ಮಾತನ್ನೇ ನಿನಗೆ ಹೇಳಕ್ಕೆ ಬಿಡ್ತಿಲ್ಲ, ಇನ್ನು ನೀನು ಮದುವೆ ಆಗ್ಬಿಡ್ತೀನ ಕುಸುಮ ಅತ್ತೆ, ನೀವು ತಲೆ ಕೆಡ್ಸ್ಕೊಬಿಡಿ, ನಾನಿದ್ದೀನಿ, ಇವಳು ಏನು ಮಾಡೋಕ್ಕೂ ಬಿಡೋದಿಲ್ಲ, ಹಾಗೆ ನೋಡ್ಕೊಳ್ತೀನಿ ನಾನು ಅಂದ್ಬಿಟ್ಟು ಪೂಜಾ ಕುಸುಮಾಗೆ ಹೇಳ್ತಿರ್ತಾಳೆ. ಮತ್ತೊಂದೆಡೆ ಕುಸುಮ ಅವರು ಒಂದು ಕಡೆ ಯೋಚನೆ ಮಾಡ್ತಿರ್ತಾರೆ. ಅದು ಯೋಚನೆ ಮಾಡ್ತಿರೋ ಸಂದರ್ಭದಲ್ಲಿ ಏನಾಗುತ್ತದೆ ಅಂದರೆ, ಅದೇ ಕ್ಷಣಕ್ಕೆ ತಾಂಡವ್ ಮನೆಗೆ ಬರ್ತಾನೆ. ಓ ಕುಸುಮಾಂಬ ಅವರು, ಏನು ಇಷ್ಟೊಂದು ಚಿಂತಾಗ್ರಸ್ತರಾಗ್ಬಿಟ್ಟಿದ್ದೀರಾ, ಅಲ್ಲಿ ನೋಡಿದ್ರೆ ನಿಮ್ಮ ಸೊಸೆ ಫುಲ್ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾಳೆ ಅಂತ ಹೇಳ್ತಾರೆ. ಅದಕ್ಕೆ ಅದನ್ನೆಲ್ಲ ಕಟ್ಕೊಂಡು ನಿಂಗೇನೋ ಆಗಬೇಕು, ಸುಮ್ಮನೆ ಇರೋ ಅಂತ ಕುಸುಮ ಆಂಟಿ ತಾಂಡವ್ಗೆ ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ತಾಂಡವ್ ಹೇಳ್ತಾನೆ, ನಿಮ್ಮ ಮುದ್ದು ಬಂಗಾರ ಅಲ್ಯೂಮಿನಿಯಮ್ಮು, ನಿಮ್ಮ ಡೈಮಂಡು, ನಿಮ್ಮ ಭಾಗ್ಯ ಏನು ಮಾಡ್ತಾರೆ ಅಂದರೆ ಶ್ರೇಷ್ಠನ ಮನೆ ಹತ್ರ ಹೋಗ್ಬಿಟ್ಟು ನನ್ನ ವಿಚಾರಣೆ ಮಾಡ್ತಿದ್ದಾರೆ. ಏನಪ್ಪ ಅಂದರೆ, ತರುಣ್ ಫೋಟೋ ಇದೆಯಾ, ತರುಣ್ ಹೆಂಗಿದ್ದಾನೆ, ಏನು ಎತ್ತ ಅಂತ ಕೇಳ್ತಿದ್ದಾನೆ. ಅದು ಆ ಥರ ಹೇಳ್ತಾಳೆ. ಅದಕ್ಕೆ ಅವಳು ಏನಾರ ಮಾಡ್ಕೊಳ್ಳಿ ನಿಂಗೆ ಯಾಕೋ ಅಂತ ಹೇಳ್ತಾನೆ. ಅಯ್ಯೋ ನನಗೇನೂ ಆಗಬೇಕಾಗಿಲ್ಲ ಅಂದ್ಬಿಟ್ಟು ಸುಮ್ಮನೆ ಇರ್ತಾನೆ. ಅದೇ ಸಂದರ್ಭದಲ್ಲಿ ಭಾಗ್ಯನೂ ಕೂಡ ಮನೆಗೆ ಬರ್ತಾಳೆ. ಮನೆಗೆ ಬಂದು ಎಲ್ಲರೂ ಕೂಡ ಒಂದು ಕ್ಷಣ ಶಾಕ್ ಆಗ್ತಾರೆ. ಅಯ್ಯೋ ಇದೇನಪ್ಪ ಇದು, ಎಲ್ಲರೂ ಹಿಂಗೆ ನೋಡ್ತಿದ್ದಾರಲ್ಲ ಅಂದ್ಬಿಟ್ಟು ಕುಸುಮ ಆಂಟಿಗೆ ಟೆನ್ಷನ್ ಆಗುತ್ತೆ.
ಆಗ ಭಾಗ್ಯ ಹೇಳ್ತಾಳೆ, ಹೌದು ಆಂಟಿ, ಹೌದು ಅತ್ತೆ, ನಾನು ಹೋಗಿದ್ದೆ, ಇವರು ಯಾರು ಶ್ರೇಷ್ಠ ಮನೆ ಹತ್ರ ಹೋಗಿದ್ದೆ, ನನ್ನ ಕೆಲವು ಅನುಮಾನಗಳಿಗೆ ಉತ್ತರ ಸಿಗಲಿ ಅಂತ ನಾನು ಹೋಗಿದ್ದೆ, ಆದರೆ ಶ್ರೇಷ್ಠ ಇರಲ್ಲ, ಅದಕ್ಕೆ ಮುಂದಿನ ದಿನಗಳಲ್ಲಿ ಆ ಎಲ್ಲ ಅನುಮಾನಗಳಿಗೆ ಉತ್ತರವನ್ನು ನಾನು ಪಡೆದುಕೊಳ್ತೇನೆ ಅಂತ ಹೇಳ್ತಿರ್ತಾರೆ. ಅದರಲ್ಲಿ ಇವರ ಜಗಳವನ್ನು ನೋಡಿ ತಾಂಡವ್ಗೆ ಸ್ವಲ್ಪ ಖುಷಿಯಾದರೂ ಕೂಡ ಮನೆಯವರಿಗೆಲ್ಲ ಮತ್ತೊಮ್ಮೆ ಪೂಜಾ ಮತ್ತು ಸುಂದರಿಗೆ ಶಾಕ್ ಆಗಿರುತ್ತೆ. ಇದು ಸ್ನೇಹಿತರೆ, ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಮುಂದಿನ ಸಂಚಿಕೆಯ ಮೂಲಕ ತಿಳಿಸಿ. ಧನ್ಯವಾದಗಳು.